ಬೇಸನ್ ರವಾ ಲಾಡು ಮಾಡೋಣ ಅಂತ ಇಲ್ಲಿ ಸಾಮಗ್ರಿ ಎಲ್ಲ ಜೋಡಿಸಿಟ್ಕೊಂಡಿದ್ದೆ. ಮೊದಲಿಗೆ ಒಂದ್ ಕಪ್ ಅಷ್ಟು ಕಡಲೆ ಹಿಟ್ಟು, ಒಂದ್ ಕಪ್ ಅಷ್ಟು ಚಿರೋಟಿ ರವೆ, ಈ ಸಣ್ಣ ರವೆ ಅಂತ ಹೇಳ್ತೀವಿ ಅಲ್ವಾ, ಹೋಳಿಗೆಗೆಲ್ಲ ಉಪಯೋಗಿಸ್ತೀವಿ ಅಲ್ವಾ ಆ ರವೆ. ಹಾಗೇನೆ ಮುಕ್ಕಾಲ್ ಕಪ್ನಷ್ಟು ಸಕ್ಕರೆ, ಗೋಡಂಬಿ ತೆಗೆದುಕೊಂಡಿದ್ದೀನಿ, ತುಪ್ಪ ಕೂಡ ಬೇಕಾಗ್ತದೆ. ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರಿಗೆ ಸಕ್ಕರೆ ಮತ್ತೆ ಏಲಕ್ಕಿ ಹಾಕೊಂಡು ಪುಡಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸಕ್ಕರೆ ಪೌಡರ್ ಮಾಡ್ಕೊಳ್ಬೇಕಾಗ್ತದೆ, ಏಲಕ್ಕಿನೂ ಕೂಡ ಸೇರಿಸಿದ್ದೀನಿ. ಸಕ್ಕರೆ ಪೌಡರ್ ಆಗಿದೆ. ಇವಾಗ ನಾನು ಈ ಲಾಡು ಮಾಡೋದಕ್ಕೆ ಮೊದಲಿಗೆ ಒಲೆ ಮೇಲೆ ಒಂದು ಬಾಣಲೆ ಇಟ್ಟಿದ್ದೆ. ತುಪ್ಪ ಹಾಕ್ತಾ ಇದ್ದೀನಿ, ಒಂದ್ ಎರಡು ಸ್ಪೂನ್ ಅಷ್ಟು ತುಪ್ಪ ಹಾಕಿದ ನಂತರ ಗೋಡಂಬಿನ ಹುರ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಿಮ್ ಮನೆಯಲ್ಲಿ ಇನ್ನ ಡ್ರೈ ಫ್ರೂಟ್ಸ್ ಏನಾದ್ರೂ ಇದ್ರೆ ಹಾಕೊಳ್ಬಹುದು, ಈ ಪಿಸ್ತಾ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು, ಇವೆಲ್ಲ ಹಾಕೊಳ್ಬಹುದು. ಗೋಡಂಬಿ ಚೆನ್ನಾಗಿ ಫ್ರೈ ಆಗಿದ ನಂತರ ಒಂದು ಲೋಟಕ್ಕೆ ನಾನು ಇದನ್ನ ಎತ್ತಿಟ್ಕೊಂಡೆ. ನಂತರ ನಾನು ಈ ಇದೇ ಬಾಣ್ಲೆಗೆ ಇನ್ನ ಸ್ವಲ್ಪ ತುಪ್ಪನ ಸೇರಿಸ್ಬಿಟ್ಟು ರವಾ ಮತ್ತೆ ಕಡಲೆ ಹಿಟ್ಟನ್ನ ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ಸಪರೇಟ್ ಆಗಿನೂ ಹುರ್ಕೊಳ್ಬಹುದು. ರವಾ ಮೊದಲಿಗೆ ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೊಂಡು ನಂತರ ಕಡಲೆ ಹಿಟ್ಟನ್ನ ಹುರ್ಕೊಳ್ಬಹುದು. ನಾನಿವತ್ತು ಎರಡನ್ನು ಒಟ್ಟಿಗೆ ಸೇರಿಸ್ಬಿಟ್ಟು ಹುರಿತಾ ಇದ್ದೀನಿ. ಏನಿಲ್ಲ ಅಂತಂದ್ರೂ ಇದನ್ನ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಸಣ್ಣ ಹುರಿನಲ್ಲಿ ಹುರ್ಕೊಳ್ಬೇಕು. ಇಲ್ಲ ಅಂತಂದ್ರೆ ರವಾ ನೀಟಾಗಿ ಬೇಯೋದಿಲ್ಲ, ನೀಟಾಗಿ ಫ್ರೈ ಆಗಿ ಬರೋದಿಲ್ಲ. ಕಡಲೆ ಹಿಟ್ಟು ಕೂಡ ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕಲ್ವಾ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ತಾ ಹಾಕ್ತಾ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದೀನಿ. ನಂತರ ಇದ್ರ ಕಲರ್ ಚೇಂಜ್ ಆಗ್ತಾ ಇರುವಾಗಲೇ ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ಬೇಕು. ನಂತರ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ತಣ್ಣಗಾಗಿದ ನಂತರ ನಾನಿಲ್ಲಿ ಸಕ್ಕರೆ ಪೌಡರ್ ಅನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಬಿಸಿ ಇರುವಾಗ್ಲೇನೆ ಸಕ್ಕರೆ ಪೌಡರ್ ಅನ್ನ ಹಾಕಬಾರ್ದು, ನೀರ್ ನೀರ್ ಆಗ್ಬಿಡ್ತದೆ. ಮತ್ತೆ ಸಕ್ಕರೆ ಪೌಡರ್ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಈ ತರ ಕೈನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಗೋಡಂಬಿ ಕೂಡ ಸೇರಿಸಿದೀನಿ. ನಾನಿವಾಗ ಲಾಡು ಕಟ್ಬಿಟ್ಟು ಇಡ್ತಾ ಇದ್ದೀನಿ. ಲಾಡು ಕೂಡ ರೆಡಿ ಆಯ್ತು. ಮಾಡಿದ ತಕ್ಷಣ ತಿನ್ನೋದಕ್ಕೆ ಬರೋದಿಲ್ಲ, ಇದು ಸ್ವಲ್ಪ ಹೊತ್ತು ಬಿಡಬೇಕು. ಸ್ವಲ್ಪ ಹೊತ್ತಿನ ನಂತರ ಇದು ಗಟ್ಟಿ ಆಗ್ತದೆ.